ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ಸ್ವಲ್ಪ ಪರವಾಗಿಲ್ಲ. ಇವಾಗ ಚೇತರಿಸ್ಕೊತಾ ಇದ್ದೀನಿ ಅಂದರೆ ನಾನು ಅಡ್ಜಸ್ಟ್ ಆಗ್ತಾಯಿದ್ದೀನಿ ಅನಿಸುತ್ತೆ ಟ್ಯಾಬ್ಲೆಟ್ಟಿಗೆ. ಮಾಮೂಲಿ ಆರೂವರೆಗೆ ಎದ್ದಿದ್ದೆ. ಇವತ್ತು ಗುರುವಾರ. ಎದ್ದೇಳ್ತಿದ್ದಿದ್ದು ಐದೂವರೆಗೆ, ಆರೂವರೆಗೆಲ್ಲ ಪೂಜೆ ಆಗೋಗ್ತಿತ್ತು. ನೋಡಿದ್ರೆ ಆರೂವರೆಗೆ ಎದ್ದಿದ್ದೀನಿ. ಆ್ಯಸ್ ಯೂಶ್ವಲ್ ಹಾಗೆ ಸ್ವಲ್ಪ ಬಿಸಿನೀರು ಮತ್ತು ಆಮ್ಲ ಕ್ಯಾಂಡಿ ಹಾಕ್ಕೊಂಡು ಕುಡಿದು ಒಂದು ಕಪ್ ಕಾಫಿ ಕುಡಿದು ಕೆಲಸ ಶುರು ಮಾಡ್ಕೋತೀನಿ. ಮೊದಲೆಲ್ಲ ಪೂಜೆ ಆಗೋವರೆಗೂ ನಾನು ಕಾಫಿನೂ ಕುಡಿತಿರ್ಲಿಲ್ಲ, ಏನೂ ಇಲ್ಲ. ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಲ್ಯಾಬಲ್ಲಿ ಹೋಗಿ ಕಾಫಿ ಕುಡಿತಿದ್ದೆ. ಆದರೆ ಇವಾಗ ಸ್ವಲ್ಪ ಕಾಫಿ ಕುಡಿದ್ರೇ ಎನರ್ಜಿ ಅಂತ ಅನಿಸುತ್ತೆ. ಏನಾದರೂ ಬೇಕು ಎದ್ದ ತಕ್ಷಣ ಕಾಫಿ ಬೇಕು ಅನ್ನಿಸ್ತಾ ಇರುತ್ತೆ, ಸುಸ್ತಾಗ್ತಿರುತ್ತೆ. ಹಾಗಾಗಿ ಫಸ್ಟು ಬಿಸಿನೀರು ಮತ್ತು ಆಮ್ಲ ಕ್ಯಾಂಡಿ ಹಾಕ್ಕೊಂಡು ಒಂದೇ ದಿನ ಒಂದೇ ಥರ ಏನು ಕುಡಿಯೋದಿಲ್ಲ. ಒಂದ್ಸಲ beetroot A B C candy ಕುಡಿತೀನಿ, ಒಂದೊಂದು ಸಲ ಇದ್ರ ಜ್ಯೂಸ್ ಕುಡಿತೀನಿ, ಬೀದು ಬೆಟ್ಟದ ನೆಲ್ಲಿಕಾಯ್ದು ಕ್ಯಾಂಡಿ ಜ್ಯೂಸ್ ಕುಡಿ ಆಮ್ಲ ಕ್ಯಾಂಡಿ ಜ್ಯೂಸ್ ಕುಡಿತೀನಿ. ಒಂದೊಂದು ದಿನ ಏನು ಕುಡಿಯೋಲ್ಲ, ಬಿಸಿ ನೀರು ಕುಡಿದು ಸುಮ್ಮನೆ ಆಗ್ತೀನಿ. ಹಂಗೆ ಮೂಡಿ ಯಾವ್ದು ಬೇಕು ಅನ್ಸುತ್ತೆ ಅದು ಕುಡಿತೀನಿ. ರಾತ್ರಿ ತೊಳೆದಿದ್ದ ಪಾತ್ರೆ ಎಲ್ಲ ಹಾಗೆ ಇತ್ತು ಟ್ರೈಯಲ್ಲಿ, ಅದನ್ನು ಎತ್ತಿಟ್ಕೋತಾ ಇದ್ದು ನೀರೆಲ್ಲ ಡ್ರೈ ಆಗಿತ್ತು, ಅದನ್ನು ಜೋಡಿಸ್ಕೊತಿದ್ದೀನಿ. ಮತ್ತೇನು ಪಾತ್ರೆ ಇರಲಿಲ್ಲ. ಕಾಫಿ ಎಲ್ಲ ಕುಡಿದು ತಿಂಡಿ ಮಾಡ್ಕೋಬೇಕು. ಇವತ್ತು ಅವರೆಕಾಳು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಪಪ್ಪಾಯನೂ ಹೆಚ್ಚಿಟ್ಟಿದ್ದು ಹಾಗೆ ಇತ್ತು ಬಾಕ್ಸಲ್ಲಿ, ಫ್ರಿಜ್ಜಲ್ಲಿತ್ತು, ಅದನ್ನು ತೆಗೆದು ಹೊರಗೆ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಅವರೆಕಾಳು ತೆಗೆದಿಟ್ಟಿದ್ದೀನಿ. ಅವರೆಕಾಳು ಸು ಅವರೆಕಾಯಿ ಸುಲಿದಿಟ್ಟಿದ್ದೆ, ಫ್ರಿಜ್ಜಲ್ಲಿತ್ತು, ಹಾಗಾಗಿ ಅದನ್ನು ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಬೇಗ ಇದಾದರೆ ಉಪ್ಪಿಟ್ಟು ಬೇಯಿಸಿಟ್ಬಿಟ್ರೆ ಉಪ್ಪಿಟ್ಟು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ದೇ ಮಠಕ್ಕೆ ಹೋಗಬೇಕಿತ್ತು. ಹಾಗಾಗಿ ನೋಡೋಣ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಉಪ್ಪಿಟ್ಟಾದರೆ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಫಿಗೆ ಒಂದು ಕಡೆ ಇಟ್ಕೊಂಡು ಆಮೇಲೆ ಕಾಫಿ ಕುಡಿಯೋಷ್ಟೊತ್ತಿಗೆ ಅವರೆಕಾಳು ಬೇಯುತ್ತೆ ಅನ್ನೋದಂತೂ ಐಡಿಯಾ ನಂದು. ನೋಡೋಣ ಹೆಂಗಾಗುತ್ತೋ ಹಂಗೆ ಆಯಿತು. ಇವಾಗ ನೀರು ಕುಡಿದ್ಬಿಟ್ಟು ಒಂದು ಕಪ್ ಕಾಫಿ ಕುಡಿದು ನಾನು ಕೆಲಸ ಮುಂದುವರಿಸ್ತೀನಿ. ನೀವೆಲ್ಲ ಹೇಗೆ ಕಾಫಿ ಕುಡಿದು ಕೆಲಸ ಮಾಡ್ತೀರಾ ಅಥವಾ ಎಲ್ಲ ಕೆಲಸ ಮುಗಿಸಿ ಕಾಫಿ ಕುಡಿತೀರಾ ಅಂತ ಹೇಳಿ. ಅಂದರೆ ಇತ್ತೀಚೆಗೆ ನನ್ನ ರೊಟೀನ್ ಚೇಂಜ್ ಆಗಿದೆ. ಮೊದಲೆಲ್ಲ ಹೀಗೆ ಇದು ಮಾಡ್ತಿರ್ಲಿಲ್ಲ, ಈಗ ಸೋಂಬೇರಿ ಆಗಿರೋದ್ರಿಂದ ಹಂಗಾಗ್ತಿದೆ. ಸಖತ್ ಸುಸ್ತು, ಕೂತ್ಕೊಂಡು ಕಾಫಿ ಕುಡಿತಿರ್ಲಿಲ್ಲ ನಾನು ಫಸ್ಟು. ಕೆಲಸ ಮಾಡಿಕೊಂಡು ಒಂದು ಸೇಪ್ ಕುಡಿಯೋದು, ಕೆಲಸ ಮಾಡೋದು ಆ ಥರ ಮಾಡ್ತಿದ್ದೆ. ಆದರೆ ಈಗ ಫಸ್ಟ್ ಕಾ ಕೂತ್ಕೊಂಡು ಐದು ನಿಮಿಷ ಕಾಫಿ ಕುಡ್ದಿನೇ ಮುಂದಿನ ಕೆಲಸ ಶುರು ಮಾಡ್ಕೋತೀನಿ, ಆ ಥರ ಆಗ್ಬಿಟ್ಟಿದೆ. ಏನು ಮಾಡೋಂಗಿಲ್ಲ ಅಲ್ವಾ, ಜೀವನ ಹೇಗೆ ಬರುತ್ತೋ ಹಾಗೆ ಹೋಗಬೇಕು ಅಂದ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ. ಕಾಫಿ ಮಾಡ್ಕೊಂಡಾಯಿತು, ಕುಡಿದ್ಬಿಟ್ಟು ಆಮೇಲೆ ತಿಂಡಿ ಮಾಡ್ತೀನಿ. ಅಷ್ಟು ಸುಸ್ತಾಗ್ತಿತ್ತು. ಆಮೇಲೆ ಸಖತ್ತು ಹಶ್ವಾಗ್ತಾ ಇರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಹಶ್ವಾಗ್ತಿರುತ್ತೆ, ಏನಾದರೂ ತಿನ್ನಬೇಕು ಅನ್ಸುತ್ತೆ. ಏಳೋದು ಲೇಟು, ಜೊತೆಗೆ ಆ ಟೈಮಿಗಾಗಲೇ ಹಶ್ವಾಗ್ತಾ ಇರುತ್ತೆ. ಕಾಫಿ ಎಲ್ಲ ಕುಡಿದು ಆಮೇಲೆ ಇದು ಮಾಡ್ಕೋತೀನಿ. ಅಂದರೆ ಹೊರಗಡೆ ಮೋಡ ಮೋಡ ಇತ್ತು, ಬಿಸಿಲಿನ್ನೂ ಬಂದೇ ಇರಲಿಲ್ಲ ನೋಡಿ. ಡೋರ್ ಕೂಡ ಓಪನ್ ಮಾಡಿಲ್ಲ ನಾನು, ಹಾಗೇ ಇದೆ. ಅಂದರೆ ತುಂಬ ಚಳಿ ಆಗ್ತಿತ್ತು, ಮೋಡ ಮೋಡ ಇತ್ತು, ಹಾಗಾಗಿ ನಾನು ಡೋರ್ ಓಪನ್ ಮಾಡಿರಲಿಲ್ಲ. ಈಗ ಸ್ವಲ್ಪ ಬಿಸಿಲು ಹತ್ತದಂಗೆ ಅನ್ನಿಸ್ತು, ಡೋರ್ ಓಪನ್ ಮಾಡಿ ಕಸ ಗುಡಿಸಿ ನೆಲ ಒರೆಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ ಎಲ್ಲ. ಮ್ಯಾಟೆಲ್ಲ ಫಸ್ಟ್ ಆಚೆ ಹಾಕ್ಕೊಂಬಿಡ್ತೀನಿ, ಆಮೇಲೆ ಕ್ಲೀನಾಗಿ ಕಸ ಗುಡಿಸ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ನನಗೆ. ಕ್ಲೀನ್ ಇಲ್ಲಾಂದರೆ ಮ್ಯಾಟ್ ಒಂದು ಕೈಯಲ್ಲಿ ಹಿಡ್ಕೊಂಡು ಕಸ ಗುಡ್ಸೋದು ಕಷ್ಟ. ಎಲ್ಲದು ಕ್ಲೀನಾಗಿ ಕಸ ಗುಡಿಸ್ಕೊಂಡು ಶೆಲ್ಫೆಲ್ಲ ಒರೆಸಿಟ್ಕೊಂಡಿದ್ದೆ ರಾತ್ರಿಯೇ, ಅದೇನು ನಾನು ಕ್ಲೀನ್ ಮಾಡ್ಕೊಳ್ಳಲ್ಲ, ಬರೀ ನೆಲ ಮಾತ್ರ ಗುಡಿಸಿ ಒರೆಸ್ಕೋತೀನಿ. ಇದು ಪೊರ್ಕೆ ಸ್ಟೀಲು ಹಿಡಿ ಇರೋದು, ಅದು ಕೂಡ ವೆಯ್ಟು ನನ್ನ ಕೈಲಿ ಆಗ್ತಿಲ್ಲ ಕಸ ಗುಡ್ಸೋಕ್ಕೆ. ಅಷ್ಟು ಒಂಥರ ಕೈ ಕಾಲೆಲ್ಲ ಸೋಲ್ತಂಗೆ ಆಗುತ್ತೆ ಮಾತ್ರೆ ತೊಗೊಳೋದಕ್ಕೋ ಏನೋ. ಫಸ್ಟೆಲ್ಲ ಇಷ್ಟು ನಾನು ಲೇಜಿನೇ ಇರಲಿಲ್ಲ, ನನಗೆ ಆಶ್ಚರ್ಯ ಆಗುತ್ತೆ. ಒಂದು ಅರ್ಧ ಗಂಟೆ ಮಲ್ಕೋಬೇಕು, ಮಲ್ಕೋ ಮಲ್ಕೋ ಅಂತ ಎಲ್ಲ ಬೈದ್ರೂ ನಾನು ಮಲ್ಕೊತಿರ್ಲಿಲ್ಲ, ಏನಾದರೂ ಒಂದು ಕೆಲಸ ಹುಡ್ಕೊಂಡು ಮಾಡ್ತಿದ್ದೆ. ಆದರೆ ಇವಾಗ ಅಪ್ಪ ನನಗೇನು ಬೇಡ, ಏನೂ ಮಾಡೋಕ್ಕೆ ಆಗಲ್ಲ, ಯಾರಾದರೂ ಮಾಡಿಕೊಟ್ರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿದೆ. ಹಾಗಾದರೂ ನನ್ನ ಮಗ ಕೇಳ್ತಿದ್ದೆ, ಯಾರನ್ನಾರು ಇದು ಮಾಡೋಣ ಅಂತ ಅಂದ್ಬಿಟ್ಟು ಹುಡುಕ್ತಿದ್ದೀವಿ. ಯಾರಾದರೂ ಸಿಕ್ಕಿದ್ರೆ ಜಸ್ಟ್ ಕಸ ಗುಡಿಸಿ ಒರೆಸೋದಕ್ಕೆ ಮತ್ತು ಸ್ವಲ್ಪ ಬಟ್ಟೆ ಹ್ಯಾಂಡ್ ವಾಶ್ ಮಾಡಿಕೊಡೋದಕ್ಕೆ ಬೇಕು, ನೋಡಿಬಿಟ್ಟು ಇದು ಮಾಡ್ಕೋತೀವಿ. ಆಗಲ್ಲ ನನಗೆ ಮಾಡೋದಕ್ಕೆ, ಸುಸ್ತಾಗ್ತಾಯಿದೆ. ಬಟ್ಟೆ ತೊಳೆಯೋಕ್ಕಂತೂ ಇನ್ನೂ ಆಗಲ್ಲ. ಬ್ರಷ್ ಮಾಡಿಬಿಟ್ರೆ ಫುಲ್ಲು ಬಲಗೈ ಅಂತೂ ಫುಲ್ಲು ನೋವಾಗ್ಬಿಡುತ್ತೆ, ಏನು ಏನೂ ಎತ್ತೋಕ್ಕೆ ಆಗಲ್ಲ, ಅಷ್ಟು ಸುಸ್ತಾಗುತ್ತೆ. ಹಾಗೆ ಒಟ್ಟಿಗೆ ಫುಲ್ ಹೊರಗಡೆನೂ ಗುಡ್ಸಿ, ನಾನು ಬಾಗಿಲಿಗೂ ನೀರು ಹಾಕಿರಲಿಲ್ಲ ಇನ್ನೂ, ಎಲ್ಲ ಒಂದೇ ಸಲ ಗುಡಿಸಿ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾನು ಹಿಂದಿನ ವೀಡಿಯೋದಲ್ಲೂ ಹೇಳಿದ್ದೀನಿ, ನಾನು ನಾನು ಹೊಸ್ಲು ತೊಳೆಯುವಾಗ ಒಳಗಡೆ ಎಲ್ಲ ನೀರು ಬಂದ್ಬಿಡುತ್ತೆ. ಅದಕ್ಕೆ ನಾನು ಒಟ್ಟಿಗೆ ಮನೆ ಒರೆಸುವಾಗಲೇ ಬಾಗಿಲು ಕಸ ಎಲ್ಲ ಗುಡಿಸಿ ಒರೆಸ್ಕೊಳ್ಳೋದು. ಚೂರು ಏಳು ಗಂಟೆ ಆಯಿತು, ಬಿಸಿಲು ನೋಡಿ ಹೆಂಗೆ ಸ್ವಲ್ಪ ಎದುರು ಬಿಸಿಲು, ಸೂರ್ಯನ ಬಾಗಿಲು ನಮ್ಮದು, ಹಾಗಾಗಿ ಎದುರು ಬಿಸಿಲು ಬಂದಿತ್ತು. ಸೊ ಸ್ವಲ್ಪ ಮೆಟ್ಲು ಗಲೀಜಾಗಿತ್ತು ಮಳೆ ಬಂದಿದ್ದ ಕಾರಣ, ಅದಕ್ಕೆ ಅದಕ್ಕೆ ಮೆಟ್ಲಿಗೆಲ್ಲ ನೀರು ಹಾಕ್ಬಿಟ್ಟು ಮನೆ ಒರೆಸ್ತಿದ್ದೀನಿ. ಮನೆ ಒರೆಸೋದಕ್ಕೆ ಕಾಲು ಗಂಟೆ ಇಪ್ಪತ್ತು ನಿಮಿಷ ಟೈಮ್ ತೊಗೊಂಡಿದ್ದೀನಿ, ಆಗ್ತಾನೇ ಇಲ್ಲ. ನಿಧಾನಕ್ಕೆ ಒರೆಸೋದು, ಒಂದು ಸ್ವಲ್ಪ ಹೊತ್ತು ಒರೆಸೋದು, ಒಂದು ಹತ್ತು ನಿಮಿಷ ರೆಸ್ಟ್, ಒಂದು ಐದು ನಿಮಿಷ ಎರಡು ನಿಮಿಷ ರೆಸ್ಟ್ ತೊಗೊಳ್ಳೋದು, ಹಂಗೆ ಮಾಡ್ಕೊಂಡು ಮಾಡಿಕೊಂಡು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಮನೆ ಒರೆಸ್ಕೊಂಡಿದ್ದೀನಿ. ಎರಡೂ ಕೈಲಿ ಮಾಪ್ ಮಾಡಿದ್ರೂ ಆಗ್ತಿಲ್ಲ, ಏನು ಗಲೀಜಿಲ್ಲ, ಆದರೂ ಅದೇನೋ ಮನೆ ಒರೆಸಿಲ್ಲ ಅಂದರೆ ಹಿಂಸೆ ಆಗ್ತಿರುತ್ತೆ. ಮತ್ತು ಎದುರುಗಡೆ ಮನೆ ಕಟ್ತಿರೋದ್ರಿಂದ ಸಿಮೆಂಟು ಇದ್ರ ಧೂಳು ತುಂಬ ಧೂಳು ಬಂದು ಕೂತ್ಕೊಳ್ಳುತ್ತೆ ಮನೇಲಿ, ಅದು ಅಸಹ್ಯ, ಕಾಲು ಕಾಲು ಕಾಲಿಗೆ ಧೂಳು ಸಿಗುತ್ತೆ ಓಡಾಡುವಾಗ. ಹಾಗಾಗಿ ನಾನು ಡೈಲಿ ಕಸ ಗುಡಿಸಿ ಒರೆಸ್ಕೋತೀನಿ. ಅದಕ್ಕೇ ಇವರೆಲ್ಲ ಬೈತಿರ್ತಾರೆ, ಎರಡು ದಿನಕ್ಕೊಂದ್ಸಲಿ ಒರೆಸು, ದಿನ ಬಿಟ್ಟು ದಿನ ಒರೆಸು, ಡೈಲಿ ಒರೆಸ್ಬೇಡ, ನಿನ್ಗೆ ಆರಾಮಿಲ್ಲ ಅಂತೀಯ ಅಂದ್ಬಿಟ್ಟು. ಅದೇನೋ ನಂಗೆ ಮನೆ ಒರೆಸ್ದಿರ ಪೂಜೆ ಮಾಡೋದಕ್ಕೂ ಆಗಲ್ಲ, ಮನೇಲಿ ಓಡಾಡೋದಕ್ಕೂ ಆಗಲ್ಲ. ದಿನಕ್ಕೆ ಎರಡು ಸಲ ಕಸ ಗುಡಿಸೋದು, ಎರಡರಿಂದ ಮೂರು ಸಲನೇ ಗುಡಿಸ್ತೀನಿ ಅಂದ್ಕೊಳ್ಳಿ. ಮನೇಲಿ ಇದ್ಬಿಟ್ರಂತೂ ಲೆಕ್ಕನೇ ಇಲ್ಲ, ಒಂಚೂರು ಕಸ ಕಂಡಿದ ತಕ್ಷಣ ಒರೆಸ್ಕೊತಾ ಗುಡಿಸ್ತಾ ಇರಬೇಕು, ಒರೆಸ್ತಿರ್ಬೇಕು, ಹಂಗಾಗುತ್ತೆ. ನೀವೆಲ್ಲ ಹೇಗೆ ಮಾಡ್ತೀರೋ ಗೊತ್ತಿಲ್ಲ.
ಫಸ್ಟು ಮನೆ ಒರೆಸ್ಕೊಂಬಿಟ್ರೆ ಆಮೇಲೆ ಅದು ಬೇರೆ ಕೆಲಸ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮನೆ ಒರೆಸ್ಕೊಂಡೆ. ಅಷ್ಟರಲ್ಲಿ ನನಗೆ ಫೋನ್ ಬಂತು, ಫೋನಲ್ಲಿ ಮಾತಾಡಿಕೊಂಡೆ ಬೇರೆ ಕೆಲಸ ಮಾಡ್ಕೊಂಡಿದ್ದಾಯಿತು. ಫಸ್ಟು ತಿಂಡಿಗೆ ರೆಡಿ ಮಾಡ್ಕೊಂಬಿಡೋಣ, ಇಲ್ಲ ಅಂದರೆ ಸ್ನಾನ ಮಾಡಿದ ತಕ್ಷಣ ಹಶ್ವಾಗ್ಬಿಡುತ್ತೆ ಅಂತ. ಏಳು ಗಂಟೆ ಕಾಫಿ ಕುಡ್ದು ಅರ್ಧ ಗಂಟೆ ಆಗಿದೆ ಅಷ್ಟೇ, ಅಷ್ಟೊತ್ತಿಗಾಗಲೇ ಹೊಟ್ಟೆ ಚೂರು ಚೂರು ಅಂತಿತ್ತು. ನಾನು ಹಾಗೆ ಬಾಗಿಲು ತೊಳ್ಕೊಂಡಿದ್ನಲ್ಲ, ಒಂದು ಸಿಂಪಲಾಗಿ ರಂಗೋಲಿನೂ ಹಾಕ್ಕೊಂಡೆ ಆವಾಗಲೇ. ಸ್ವಲ್ಪ ಅದು ಟೈಲ್ಸ್ ಇದು ಹಸಿ ಇದ್ದಾಗಲೇ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಮೊದಲೆಲ್ಲ ಎಷ್ಟು ಇಂಟ್ರೆಸ್ಟಿಂದ ಮಾಡ್ತಿದ್ದೆ ಅಂದರೆ ಇವಾಗ ಅಷ್ಟೇ ಲೇಜಿ ಆಗಿಬಿಟ್ಟಿದೆ. ಯಾರು ಮಾಡ್ತಾರಪ್ಪ ಅಂತ ಅನಿಸುತ್ತೆ, ಯಾರಾದರೂ ನನಗೆ ಹೆಲ್ಪ್ ಬೇಕು ಅನಿಸುತ್ತೆ. ಇವಾಗ ಇಂಥ ಟೈಮಲ್ಲಿ ಅನ್ಸೋದು ಹೆಣ್ಮಕ್ಳು ಇರಬೇಕಿತ್ತು ಅಂತ. ಏನು ಮಾಡೋದು, ಗಂಡು ಮಕ್ಳಿಗೆ ಅದೆಲ್ಲ ಬರಲ್ಲ, ನಾವು ಹೇಳೋಕ್ಕೂ ಆಗಲ್ಲ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಅವ್ರು ಏನಾದರೂ ಹೊರ್ಗಡೆ ಏನಾರು ತಂದು ಕೊಡಬೇಕಾ ತಂದು ಕೊಡ್ತಾರಷ್ಟೇ, ಅದು ಬಿಟ್ಟು ಮನೆ ಕೆಲಸ ಏನೂ ಮಾಡೋದಿಲ್ಲ. ಅಲ್ಲ, ಅವ್ರಿಗೆ ಬರೋದೂ ಇಲ್ಲ, ನಾನು ಏನೂ ಮಾಡಿಸ್ತಾನೂ ಇರಲಿಲ್ಲ. ಅವ್ರು ಮಾಡಿದ್ದು ನನಗೆ ಇಷ್ಟನೂ ಆಗ್ತಿರ್ಲಿಲ್ಲ, ನಾನು ಮಾಡಿಸ್ತಾನೂ ಇರಲಿಲ್ಲ. ಅದೇ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಅವರೂ ಮಾಡಲ್ಲ, ನಾನು ಮಾಡ್ಸೋಕ್ಕೆ ಹೋಗಲ್ಲ. ನಾನೇ ಮಾಡ್ಕೊಂಡು ಮಾಡ್ಕೊಂಡು ರೂಢಿಯಾಗಿ ಈಗ ಮಕ್ಕಳು ಕೂಡ ದೊಡ್ಡವರಾದ್ಮೇಲೆ ಯಾವುದೂ ಮಾಡ್ತಿಲ್ಲ, ನಾನು ಒಬ್ಬಳೇ ಮಾಡಬೇಕು ಹಾಗಾಗಿದೆ ನೋಡಿ. ಈ ಥರ ಸಿಂಪಲಾಗಿ ಒಂದು ಸಣ್ಣದು ರಂಗೋಲಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ತಿಂಡಿ ಮಾಡ್ಕೋತೀನಿ. ಫಸ್ಟು ತಿಂಡಿ ಮಾಡ್ಕೊಂಡು ತಿಂದು ಆಮೇಲೆ ಬೇರೆ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು, ಅಂದರೆ ತಿಂಡಿ ತಿನ್ನಲ್ಲ ಇವತ್ತು, ನೋಡೋಣ ಗಟ್ಟಿ ಮನ್ಸು ಮಾಡ್ಕೊಂಡಿದ್ದೀನಿ, ಮಠಕ್ಕೆ ಹೋಗಿ ಬಂದೆ ತಿನ್ನೋಣ ಅಂತ ಅಂದ್ಬಿಟ್ಟು ಅವರೆಕಾಳು ಬಿಡಿಸಿಟ್ಟಿದ್ದೆ. ಚೆನ್ನಾಗಿತ್ತು, ಅಂದರೆ ತುಂಬ ಬಲ್ತು ಇರಲಿಲ್ಲ, ತುಂಬ ಎಳೆದು ಇರಲಿಲ್ಲ, ಉಪ್ಪಿಟ್ಟಿಗೆ ಕಾಮ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವರೆಕಾಳನ್ನ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಫಸ್ಟು ಬೇಯಕ್ಕೆ ಕುಕ್ಕರಲ್ಲಿ ಇಟ್ಬಿಡ್ತೀನಿ. ಪಾತ್ರೆಯಲ್ಲಿ ಇದರಲ್ಲೆಲ್ಲ ಬೇಯಿಸ್ಕೊಂಡು ಕೂತ್ಕೊಂಡ್ರೆ ಲೇಟಾಗುತ್ತೆ ಅಂದ್ಬಿಟ್ಟು ಒಂದು ಅರ್ಧ ಕಪ್ಪು ಅವರೆಕಾಳು ತೊಗೊಂಡಿದ್ದೀನಿ. ನಾನು ಒಬ್ಳಿಗೋಸ್ಕರ ಅವನೇನು ಉಪ್ಪಿಟ್ಟು ತಿನ್ನಲ್ಲ, ಅವ್ನಿಗೆ ಇಷ್ಟನೂ ಆಗಲ್ಲ, ಅವ್ನು ತಿನ್ನೋದು ಇಲ್ಲ. ಹಾಗಾಗಿ ನಾನು ನನಗೊಬ್ಳಿಗೋಸ್ಕರ ಉಪ್ಪಿಟ್ಟು ಮಾಡ್ಕೊತೀನಿ. ಅದೇ ಎರಡು ಟೈಮ್ ಆಗೋಯ್ತು ನನಗೆ. ಬೆಳಗ್ಗೆನೂ ಅದೇ ತಿಂತೀನಿ, ಮಧ್ಯಾಹ್ನನೂ ಅದೇ ತಿಂದಿದ್ದೀನಿ. ಅವ್ನು ತಿನ್ನಲ್ಲ ಏನಿಲ್ಲ, ನಾನು ಒಬ್ಳಿಗೋಸ್ಕರ ಮಾಡ್ಕೋಬೇಕು, ಏನು ಮಾಡೋದು. ಅದೇ ಜಾಸ್ತಿ ಜನ ಇದ್ದಿದ್ರೆ ಒಂದೊಂದು ಸ್ಪೂನ್ ತಿಂದರೆ ಖಾಲಿ ಆಗೋಗುತ್ತೆ. ಆ ಥರ ಅಂದರೆ ಕೆಲವ್ರಿಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ, ಅದೇನೋ ಗೊತ್ತಿಲ್ಲ, ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಅದು ಬಿಸಿ ಇರಲಿ ಅಥವಾ ತಣ್ಣಗಿರಲಿ ಅದು ಗೊತ್ತಿಲ್ಲ, ಉಪ್ಪಿಟ್ಟು ಮತ್ತು ಒಂದು ಗ್ಲಾಸ್ ಕಾಫಿ ಇದ್ದರೆ ಸಾಕು. ಮಧ್ಯಾಹ್ನ ಆದರೂ ಪರವಾಗಿಲ್ಲ, ನನಗೆ ಇಷ್ಟ ಆಗುತ್ತೆ ಉಪ್ಪಿಟ್ಟು, ನಾನು ತಿನ್ಕೋತೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅವರೆಕಾಳು ಬೇಯಿಸ್ಕೊತಿದ್ದೀನಿ. ಅದು ಸ್ಪೆಷಲ್ ಅಲ್ವಾ ಅವರೆಕಾಳು ಅಂದರೆ, ಅವರೆಕಾಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವರೆಕಾಳು ಹಾಕ್ಕೋತಾ ಇದ್ದೀನಿ. ಇವಾಗೇನು ಅವರೆಕಾಯಿ ಸೀಸನ್ ಇಲ್ಲ, ಆದರೂ ಅಲ್ಲಿ ಮಾರ್ತಿದ್ರಲ್ಲ, ನೋಡಿದ್ರೆ ಆಸೆ ಆಗುತ್ತೆ ಅವರೆಕಾಳು ತೊಗರಿಕಾಳೆಲ್ಲ. ಹಾಗಾಗಿ ತೊಗೊಂಬಂದಿದ್ದೆ. ಒಂದು ಕಪ್ಪು ಅವರೆಕಾಳು ಬೇಯೋಕೆ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ನಾನು ಉಪ್ಪಿಟ್ಟಿಗೆ ರೆಡಿ ಮಾಡ್ಕೋತೀನಿ. ಅಷ್ಟ್ರಲ್ಲಿ ನನಗೆ ಫೋನ್ ಬಂತು, ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಪೇಷಂಟ್ ಇದ್ದಾರೆ ಅಂತ ಸರ್ ಫೋನ್ ಮಾಡಿದ್ರು. ಹಾಗಾಗಿ ನಾನು ವೀಡಿಯೋನ ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ನಾನು ಸ್ಟಾಪ್ ಮಾಡಿಬಿಟ್ಟು ಸ್ನಾನ ಮಾಡಿ ರೆಡಿ ಆಗಿಬಿಟ್ಟೆ, ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಗೊತ್ತಲ್ಲ, ಈಗ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಡಬಲ್ ಟೈಮ್ ಬೇಕು ನನಗೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು. ಇದು ಕೆಲವೊಂದು ಟೊಮೆಟೊ ತೊಗೊಂಬಂದಿದ್ರು, ಅದು ಕಾಯಿ ಕಾಯಿ ಇತ್ತು ಅಂತ ಹೊರ್ಗಡೆನೇ ಇಟ್ಟಿದ್ದೆ. ಈಗ ಅದನ್ನು ಹಣ್ಣಾಗಿದ್ದನ್ನೆಲ್ಲ ಡಿವೈಡ್ ಮಾಡಿಬಿಟ್ಟು ಹಣ್ಣಾಗಿರೋದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ. ಕಾಯಿನ ಹಾಗೆ ಹೊರಗಡೆನೇ ಇಟ್ಕೋತೀನಿ, ಹಣ್ಣಾದ್ಮೇಲೆ ತೆಗೆದಿಟ್ಕೊಂಡ್ರೆ ಆಯಿತು ಅಂತ. ಯಾಕೆ ಅಂದರೆ ಕಾಯಿ ಏನಾದರೂ ಫ್ರಿಜ್ಜಲ್ಲಿ ಇಟ್ಟರೆ ಅದು ಹಣ್ಣಾಗಲ್ಲ. ಹಾಗಾಗಿ ನೋಡಿ ಉಪ್ಪಿಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡೆ ಈರುಳ್ಳಿ, ಒಂದು ಕಡೆ ಟೊಮೆಟೊ, ಇದೆಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಸಿಂಪಲು. ನಾನು ಜಾಸ್ತಿ ಯಾವುದನ್ನು ರೋತೆ ಮಾಡ್ಕೊಳ್ಳಲ್ಲ. ತರಕಾರಿ ಎಲ್ಲ ಹಾಕ್ಕೊಂಡಿಲ್ಲ, ಬರೀ ಅವರೆಕಾಳು ಮಾತ್ರ ಹಾಕ್ಕೊಂಡಿದ್ದೀನಿ. ಒಮ್ಮೊಮ್ಮೆ ನಾನು ಈರುಳ್ಳಿನೂ ಹಾಕ್ಕೊಳ್ಳೋದಿಲ್ಲ. ಬೇಕಾದರೆ ನೀವು ನನ್ನ ಹಳೆ ವೀಡಿಯೋ ನೋಡಿ, ಉಪ್ಪಿಟ್ಟಿಗೆ ನಾನು ಈರುಳ್ಳಿನೂ ಹಾಕ್ಕೊಳ್ಳಲ್ಲ, ಬರೀ ಅವರೆಕಾಳು ಹಸಿಮೆಣ್ಸಿನ್ಕಾಯಿನಲ್ಲೇ ಮಾತ್ರ ಮಾಡ್ಕೊತೀನಿ. ಬಟ್ ಇವತ್ತೇನೋ ಈರುಳ್ಳಿ ಹಾಕ್ಕೋಬೇಕು ಅಂತ ಅನ್ನಿಸ್ತು, ಹಾಕ್ಕೊಂಡೆ. ಇದು ಚೆನ್ನಾಗಿರುತ್ತೆ. ಆದರೆ ನನಗೆ ಈರುಳ್ಳಿ ಇಲ್ದಿರೋ ಉಪ್ಪಿಟ್ಟೆ ಇಷ್ಟ ಆಗುತ್ತೆ. ಈರುಳ್ಳಿ ಇಲ್ದಿರನೇ ಅವರೆ ಬರೀ ಅವರೆಕಾಳು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟೆಲ್ಲ ಹಾಕ್ಕೊಂಡು ಮಾಡ್ಕೋತೀನಲ್ಲ, ಅದೇ ಇಷ್ಟ ಆಗುತ್ತೆ. ನನ್ನ ಹಳೆ ವಿಡಿಯೋ ಅದು ಕೂಡ ರೆಸಿಪಿ ಆ್ಯಡ್ ಮಾಡಿದ್ದೀನಿ, ಬೇಕಿದ್ದರೆ ಇಂಟ್ರೆಸ್ಟ್ ಇದ್ದರೆ ಯಾರಾದರೂ ಒಮ್ಮೆ ಚೆಕ್ ಮಾಡಿ, ಚೆನ್ನಾಗಿರುತ್ತೆ. ನಾನು ಇದು ದಪ್ಪ ರವೆಲೆಲ್ಲ ಮಾಡ್ಕೊಡಲ್ಲ, ಮೀಡಿಯಮ್ ರವೆನಲ್ಲೇ ಉಪ್ಪಿಟ್ಟು ಮಾಡ್ಕೊಳ್ಳೋದು. ನನಗಿಷ್ಟ ಆಗಲ್ಲ ಬನ್ಸಿ ರವೆನಲ್ಲಿ ಉಪ್ಪಿಟ್ಟು, ನನಗೆ ಅದು ಒಂಥರ ಒಣಗ್ದಂಗೆ ಇರುತ್ತೆ, ತಿನ್ನೋಕ್ಕಾಗಲ್ಲ. ಇದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಸಣ್ಣ ರವೆನಲ್ಲೇ ಮಾಡ್ಕೋತೀನಿ. ಒಂದು ಐದು ನಿಮಿಷ ಹುರ್ಕೋತೀನಿ ಅಷ್ಟೇ. ನಾನು ಅದು ಆ ಕಪ್ ಕಾಣಿಸ್ತಿದೆಯಲ್ಲ ನಿಮಗೆ ರೆಡ್ ಕಲರು, ಅದರಲ್ಲಿ ಒಂದು ಅರ್ಧ ಮುಕ್ಕಾಲು ಕಪ್ ಹಾಕ್ಕೊಂಡಿದ್ದೆ ಅಷ್ಟೇ ರವೆ. ಅದು ಜಾಸ್ತಿ ಆಗೋಯ್ತು ನನಗೆ, ಎರಡು ಟೈಮ್ ತಿನ್ನಂಗೆ ಆಗ್ಬಿಡ್ತು ಉಪ್ಪಿಟ್ಟನ್ನೇ. ಒಂದೊಂದು ಸಲ ಅಯ್ಯೋ ಯಾಕೆ ಕೆಲವರು ಇಷ್ಟಪಡಲ್ಲ ಅಂತ ಅನಿಸುತ್ತೆ. ನಮಗಂತೂ ಮನೇಲಿ ತುಂಬ ಇಷ್ಟ, ಮಕ್ಳಿಗೆ ಇಷ್ಟ ಆಗಲ್ಲ, ನಮಗೆ ಇಷ್ಟ ಆಗುತ್ತೆ, ನಾವು ಮಾಡ್ಕೋತೀವಿ. ಆದರೆ ಬಿಸಿ ಬಿಸಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಸ್ವಲ್ಪ ಕಾಫಿ ಇರಬೇಕು ನನಗೆ ಉಪ್ಪಿಟ್ಟು ತಿನ್ನುವಾಗ. ಹಾಗಾಗಿ ಆಯಿತು, ಈಗ ರವೆ ಹುರಿದಿದ್ದಾಯಿತು, ತೆಗೆದಿಟ್ಟು ಉಪ್ಪಿಟ್ಟು ಮಾಡಿದ್ದು ಮಾಡ್ಕೊಂಬಿಟ್ಟೆ ನಾನು. ಅಷ್ಟೊತ್ತಿಗೆ ಫೋನ್, ನಾನು ಹೇಳಿದ್ನಲ್ಲ ಫೋನ್ ಬಂತು, ಪೇಷಂಟ್ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಮಾದು ವೀಡಿಯೋ ಸ್ಟಾಪ್ ಮಾಡಿ ಫೋನ್ ಅಟೆಂಡ್ ಮಾಡಿದೆ. ಅದು ಹಾಗೆ ಕಟ್ಟಾಗೋಯ್ತು, ಕಂಟಿನ್ಯೂಟಿ ಮಾಡೋಕ್ಕೆ ಆಗಲಿಲ್ಲ. ಬೇಗ ಒಂದು ಸಿಂಪಲಾಗಿರೋದೊಂದು ಸಿಕ್ಕಿದ ಸ್ಯಾರಿ ಸುತ್ತಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಬಾಕ್ಸಿಗೆ ಹಾಕ್ಕೋತಾ ಇದ್ದೀನಿ ನಾನು, ಅಲ್ಲೇ ಹೋಗಿ ತಿನ್ನೋಣ ಅಂತ ಅಂದ್ಬಿಟ್ಟು. ಆಗಲೇ ಒಂಬತ್ತುವರೆ ಆಗೋಗ್ಬಿಟ್ಟಿತ್ತು. ನನಗೆ ಹೊಟ್ಟೆ ಚುರು ಚುರು ಅಂತ ಇದೆ. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ತಿನ್ನೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು ಅದನ್ನು ಶೇರ್ ಮಾಡ್ಕೋತೀನಿ ನಾನು ಏನಾದರೂ ಇದು ಮಾಡಿದ್ರೆ. ಅಕಸ್ಮಾತ್ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ಹೋಗ್ಬಿಟ್ಟು ಬಂದು ತಿನ್ಕೊತೀನಿ. ಅಲ್ಲಿ ತುಂಬ ಪೇಷಂಟ್ ಇದ್ದಾರೆ ಅಂತ ಸರ್ ಫೋನ್ ಮಾಡಿದರು, ಹಂಗಾಗಿ ಹೋಗ್ತಿದ್ದೀನಿ. ನಾನು ಬಾಕ್ಸಿಗೆ ಹಾಕ್ಕೊಂಡೆ ಎರಡು ಟೈಮು ಅದೇ ತಿನ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು. ಸ್ವಲ್ಪ ಪಪ್ಪಾಯ ಇದೆ, ಅದನ್ನು ತೊಗೊಂಡೋಗ್ತೀನಿ, ಅದು ತಿನ್ಕೋತೀನಿ. ಆಮೇಲೆ ಸ್ವಲ್ಪ ಅದೇ ಗೊತ್ತಲ್ಲ, ಹೂ ಮುಡ್ಕೊಂಡಿಲ್ಲ ನಾನು, ಇನ್ನೂ ಕೂದಲು ಒಣಗಿಲ್ಲ, ಹೂ ಮುಡ್ಕೋತೀನಿ. ಅದೊಂಥರ ಆಸೆ ನನಗೆ ಸ್ಯಾರಿ ಹಾಕ್ಕೊಂಡಾಗ ಹೂ ಮುಡ್ಕೋಬೇಕು ಅಂತ ಅಂದ್ಬಿಟ್ಟು. ಕೂದಲೇನು ಅಷ್ಟೊಂದಿಲ್ಲ, ಮೀಡಿಯಮ್ ಆಗಿದೆ. ನಂಗೆ ಜಾಸ್ತಿ ಕೂದಲು ಉದ್ದ ಇರೋದು ಇಷ್ಟ ಆಗುತ್ತೆ, ಆದರೆ ಏನು ಮಾಡೋದು, ಕೂದಲು ಉದ್ದ ಇಲ್ಲ.
ಸಿಂಪಲ್ ಸೀರೆನೇ ಒಂಥರ ಡಿಫ್ರೆಂಟಾಗಿ ಕಾಣುತ್ತಲ್ವ, ಸಿಂಪಲಾಗಿರೋ ಸೀರೆಗಳೇ ಚೆನ್ನಾಗಿ ಕಾಣೋದು ಅನಿಸುತ್ತೆ. ಗ್ರ್ಯಾಂಡಾಗಿರೋ ಸೀರೆಗಳು ಅಷ್ಟೊಂದು ಇದು ಅನಿಸಲ್ಲ. ನನಗೆ ಸ್ವಲ್ಪ ಮರೂನು ಮತ್ತು ಬ್ಲ್ಯಾಕು ಕಲರ್ ಇಷ್ಟ ಆಗುತ್ತೆ. ಅದು ಕಾಂಬಿನೇಷನ್ ಇತ್ತಲ್ಲ ಇದು, ಹಾಗಾಗಿ ತಗೋ ಹಾಕ್ಕೊಂಡೆ. ಇದು ಅಮ್ಮಂದು ಅಕ್ಕಂದು ಸೀರೆ ಗೊತ್ತಿಲ್ಲ, ಅಮ್ಮಂದು ಅಂತ ನಾನು ಅಂದ್ಕೊಂಡಿದ್ದೀನಿ, ಮೇ ಬಿ ಅಕ್ಕಂದು ಇರ್ಬ ಆಗಿರ್ಬೋದು, ಗೊತ್ತಿಲ್ಲ. ನಾನು ಕೆಲವೊಂದು ಅವಳ ಹತ್ರ ಇಷ್ಟ ಆಗಿರೋ ಸೀರೆ ಎತ್ಕೊಂಡು ಬಂದಿದ್ದೆ. ಈಗ ಬಿಸಿ ನೀರು ತೊಗೊಂಡಿದ್ದೀನಿ. ನಾನು ತಿಂಡಿ ತಿಂದು ಅಲ್ಲೇ ಟ್ಯಾಬ್ಲೆಟ್ ತೊಗೊಳೋದ್ರಿಂದ ನಾನು ತೊಗೊಂಡಿಲ್ಲ ಮನೇಲಿ, ಹಾಗಾಗಿ ಅದನ್ನು ಎಲ್ಲ ಇಟ್ಕೊಂಡು ಹೊರಡ್ತೀನಿ, ಅಲ್ಲೇ ತೊಗೋತೀನಿ ತಿಂಡಿ ತಿಂದ್ಬಿಟ್ಟು. ಬಿಸಿನೀರಿದ್ದರೆ ಬೆಸ್ಟು ಟ್ಯಾಬ್ಲೆಟ್ ತೊಗೊಳಕ್ಕೆ ಅಂತ ಅಂದ್ಬಿಟ್ಟು ಇಟ್ಕೊಂಡೆ. ಹೇಗೆ ಪೂಜೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಿದ್ದೀನಿ ನೋಡಿ. ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೆ. ಹಣ್ಣೇನು ಇರಲಿಲ್ಲ, ಅವನು ತಂದು ಕೊಟ್ಟಿರಲಿಲ್ಲ ನನಗೆ ಪೂಜೆಗೆ. ಒಂದು ಗ್ಲಾಸ್ ಹಾಲು ಇಟ್ಬಿಟ್ಟು ಅದನ್ನೇ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ದೀಪ ಹಚ್ಕೊಂಡಿದ್ದೀನಿ ಅಷ್ಟೇ. ನನಗೆ ಅದು ಕಷ್ಟನೇ, ಏನು ಮಾಡ್ಕೊಳ್ಳೋಕ್ಕೂ ಕಷ್ಟನೇ. ಆಮೇಲೆ ಸೀರೆ ಫುಲ್ಲು ಹೀಗಿದೆ, ವ್ಯೂ ತೋರಿಸ್ತಿದ್ದೀನಿ ನೋಡಿ, ಮಿರರಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಯಾರೂ ಇಲ್ಲ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ, ಸೆಲ್ಫ್ ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೀನಿ. ಪ್ಲೀಟ್ಸ್ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ ನನಗೆ, ಟೈಮ್ ಆಗಿಬಿಟ್ಟಿತ್ತು. ಆಮೇಲೆ ಅದು ಅಲ್ಲದೆ ಸ್ವಲ್ಪ ಹಶ್ವಾಗಿ ಲೂಸ್ ಲೂಸ್ ಆಗ್ತಾಯಿತ್ತು. ಅದಕ್ಕೆ ಫಸ್ಟ್ ಹೋಗ್ಬಿಟ್ಟು ಬಂದು ಆಮೇಲೆ ತಿನ್ನೋಣ ಅಂತ ಅಂದ್ಕೊಂಡು ಬ್ಯಾಗಲ್ಲಿ ಲಂಚ್ ಬ್ಯಾಗಲ್ಲೆಲ್ಲ ತೊಗೊಂಡು ಹೋಗ್ತಿದ್ದೀನಿ. ಅದಾದಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಲ್ಯಾಬಿಗೆ ಹೋದೆ, ಲ್ಯಾಬಲ್ಲಿ ಫುಲ್ಲು ಪೇಷಂಟ್ ಬ್ಯುಸಿ ಇದ್ದರು. ಅಂದರೆ ಸರ್ರೆಲ್ಲ ಔಟ್ಸೈಡ್ ಹೋಗಬೇಕಿತ್ತು, ನಮ್ಮ ಅಲ್ಲಿ ಪೇಷಂಟು ಇದು ಮಾಡಿದರು, ಟೆಸ್ಟ್ ಮಾಡಬೇಕಿತ್ತು. ಹಾಗಾಗಿ ನಾನು ಯಾವುದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದು ಅಲ್ಲದೆ ಬ್ಲಡ್ಡಲ್ಲಿ ಬ್ಲಡ್ ಡ್ರಾ ಮಾಡೋದು, ಟೆಸ್ಟ್ ಮಾಡೋದು, ಅದೆಲ್ಲ ವೀಡಿಯೋ ಮಾಡ್ಕೊತ ಕೂತ್ಕೊಂಡ್ರೆ ಅತಿರೇಕ ಅನಿಸುತ್ತೆ. ಹಾಗಾಗಿ ನಾನು ಯಾವುದನ್ನು, ಆಮೇಲೆ ಕೆಲವೊಬ್ಬರು ಪೇಷಂಟ್ಗಳಿಗೂ ಇಷ್ಟ ಆಗಲ್ಲ. ನಾನು ಅದಕ್ಕೆ ಯಾವುದನ್ನು ಲ್ಯಾಬಲ್ಲಿ ವೀಡಿಯೋ ಮಾಡಲ್ಲ. ಬ್ಲಡ್ ತೆಗೆಯೋದೆಲ್ಲ ನಾನು ವೀಡಿಯೋ ಫಸ್ಟ್ ಆಫ್ ಆಲ್ ಮಾಡೋದೇ ಇಲ್ಲ, ಇಷ್ಟವೂ ಆಗಲ್ಲ. ಈಗ ಹೊರಟೆ ಲ್ಯಾಬಿಗೆ, ಬೀಗ ಹಾಕ್ಕೊಂಬಿಟ್ಟು ಮನೆಗೆ ಹೋಗೋಣ ಬನ್ನಿ. ಲ್ಯಾಬಲ್ಲಿ ಪೇಷಂಟ್ ವೆಯ್ಟ್ ಮಾಡ್ತಿದ್ದಾರೆ. ಬ್ಯಾಗ್ ಒಂದು ಇಟ್ಬಿಟ್ಟು ಅಲ್ಲಿ ಪರ್ಮಿಷನ್ ತೊಗೊಂಡು ಒಂದು ಹತ್ತು ನಿಮಿಷ ಮಠಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು, ನೋಡಿ ದೀಪ ಹೇಗೆ ಉರಿತಾ ಇದೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಹಚ್ಚಿದ್ದ. ಬೆಳಗ್ಗೆ ಅಂದರೆ ಇನ್ನೇನು ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ಆಗಿರೋದು. ನಾನು ದೀಪ ಹಚ್ಬಿಟ್ಟು ರೆಡಿಯಾಗಿ ಹೋಗ್ತಿದ್ದೀನಿ. ಎಷ್ಟು ಇದು ಅಂದರೆ ಸುಸ್ತು ಅಂದರೆ ಅಷ್ಟು ಬೆಳಗ್ಗೆನೇ ಸೆಕೆ ಸೆಕೆ ಅನ್ನಿಸ್ತಿತ್ತು. ಚಪ್ಪಲಿ ಹಾಕ್ಕೊಳ್ಳೋಕ್ಕೂ ಆಗ್ತಿಲ್ಲ, ಕಾಲು ಒಂಥರ ಶೇಕ್ ಆಗ್ತಿತ್ತು. ಹಶ್ವಾಗ್ಬಿಟ್ರೆ ನೀನು ನೀನಾಗಿರಲ್ಲ ಅಂತಾರಲ್ಲ, ಅದು ಎಷ್ಟು ಸತ್ಯ ಅಲ್ವಾ? ಹಶ್ವಾದರೆ ನಾವು ನಾವಾಗಿರಲ್ಲ. ಒಂಥರ ಕೋಪದ ಜೊತೆಗೆ ಸುಸ್ತು ಎರಡೂ ಸೇರ್ಕೊಂಬಿಟ್ರೆ ಇನ್ನೂ ಸುಸ್ತಾಗ್ಬಿಡುತ್ತೆ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.